ಓಂ ಶಾಂತಿ. ಮುರಳಿಯ ದಿನಾಂಕ 9/6/2024. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15/2/2000. ಬಾಬಾ ತಿಳಿಸುತ್ತಾರೆ, ಮನಸ್ಸನ್ನು ಸ್ವಚ್ಛ, ಬುದ್ಧಿಯನ್ನು ಸ್ಪಷ್ಟವಾಗಿಟ್ಟುಕೊಂಡು ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಇಂದು ಬಾಪ್ದಾದ ತನ್ನ ಸ್ವರಾಜ್ಯ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಸ್ವರಾಜ್ಯ ಬ್ರಾಹ್ಮಣ ಜೀವನದ ಜನ್ಮಸಿದ್ಧ ಅಧಿಕಾರವಾಗಿದೆ. ಬಾಪ್ದಾದಾರವರು ಪ್ರತಿಯೊಬ್ಬ ಬ್ರಾಹ್ಮಣರಿಗೆ ಸ್ವರಾಜ್ಯದ ಸಿಂಹಾಸನ ಅಧಿಕಾರಿಗಳನ್ನಾಗಿ ಮಾಡಿದ್ದಾರೆ. ಸ್ವರಾಜ್ಯದ ಅಧಿಕಾರ ಜನ್ಮದಿಂದಲೇ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನಿಗೆ ಪ್ರಾಪ್ತವಾಗಿದೆ. ಎಷ್ಟೆಷ್ಟು ಸ್ವರಾಜ್ಯ ಅಧಿಕಾರಿ ಸ್ಥಿತಿ ತಯಾರಾಗತ್ತೆ ಅಷ್ಟು ತಮ್ಮಲ್ಲಿ ಪ್ರಕಾಶ ಮತ್ತು ಶಕ್ತಿಯ ಅನುಭವ ಮಾಡುತ್ತೀರಾ. ಬಾಪ್ದಾದ ಇಂದು ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಪ್ರಕಾಶದ ಕಿರೀಟವನ್ನು ನೋಡುತ್ತಿದ್ದಾರೆ. ಎಷ್ಟೆಷ್ಟು ತಮ್ಮಲ್ಲಿ ಶಕ್ತಿಗಳನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ನಂಬರ್ ವಾರ್ ಪ್ರಕಾಶದ ಕಿರೀಟ ಹೊಳೆಯುವುದು. ಬಾಪ್ದಾದಾರವರು ಎಲ್ಲ ಮಕ್ಕಳಿಗೆ ಸರ್ವಶಕ್ತಿಗಳನ್ನು ಅಧಿಕಾರದಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೀರಾ, ಆದರೆ ಧಾರಣೆ ಮಾಡಿಕೊಳ್ಳುವುದರಲ್ಲಿ ನಂಬರ್ ವಾರ್ ಆಗಿದ್ದೀರಾ. ಬಾಪ್ದಾದಾರವರು ನೋಡಿದರು ಸರ್ವಶಕ್ತಿಗಳ ಜ್ಞಾನವೂ ಎಲ್ಲರಲ್ಲಿಯೂ ಇದೆ, ಧಾರಣೆಯೂ ಇದೆ, ಆದರೆ ಒಂದು ಮಾತಿನ ಅಂತರವಾಗುತ್ತಿದೆ. ಯಾವುದೇ ಬ್ರಾಹ್ಮಣ ಆತ್ಮನ ಜೊತೆ ಕೇಳಿದರೂ ಪ್ರತಿಯೊಂದು ಶಕ್ತಿಯ ವರ್ಣನೆಯನ್ನು ಬಹಳ ಚೆನ್ನಾಗಿ ಮಾಡುತ್ತಾರೆ, ಪ್ರಾಪ್ತಿಗಳ ವರ್ಣನೆಯನ್ನು ಸಹ ಬಹಳ ಚೆನ್ನಾಗಿ ಮಾಡುತ್ತಾರೆ. ಆದರೆ ಅಂತರ ಇದಾಗಿದೆ, ಸಮಯಕ್ಕೆ ಯಾವ ಶಕ್ತಿಯ ಅವಶ್ಯಕತೆ ಇದೆ ಅದು ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸಲಾಗುವುದಿಲ್ಲ. ಸಮಯದ ನಂತರ ಅನುಭವ ಮಾಡುತ್ತೀರಾ ಈ ಶಕ್ತಿಯ ಅವಶ್ಯಕತೆ ಇತ್ತೆಂದು. ಬಾಪ್ದಾದ ಮಕ್ಕಳಿಗೆ ಹೇಳುತ್ತಾರೆ, ಸರ್ವಶಕ್ತಿಗಳ ಆಸ್ತಿ ಇಷ್ಟು ಶಕ್ತಿಶಾಲಿಯಾಗಿದೆ, ಯಾವುದೇ ಸಮಸ್ಯೆ ಬಂದರೂ ನಿಮ್ಮ ಮುಂದೆ ನಿಲ್ಲಲಾಗುವುದಿಲ್ಲ, ಸಮಸ್ಯೆ ಮುಕ್ತರಾಗಬಹುದು. ಕೇವಲ ಸರ್ವಶಕ್ತಿಗಳನ್ನು ಇಮರ್ಷ್ ರೂಪದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ ಮತ್ತು ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸಿರಿ. ಇದಕ್ಕಾಗಿ ತಮ್ಮ ಬುದ್ಧಿಯ ಲೈನನ್ನು ಕ್ಲಿಯರ್ ಆಗಿ ಇಟ್ಟುಕೊಳ್ಳಿ.
ಎಷ್ಟೆಷ್ಟು ಬುದ್ಧಿಯ ಲೈನ್ ಕ್ಲಿಯರ್ ಮತ್ತು ಕ್ಲೀನ್ ಇರುತ್ತೆ ಅಷ್ಟು ನಿರ್ಣಯ ಶಕ್ತಿ ತೀವ್ರವಾಗುವ ಕಾರಣದಿಂದಾಗಿ ಯಾವ ಸಮಯಕ್ಕೆ ಯಾವ ಶಕ್ತಿಯ ಅವಶ್ಯಕತೆ ಇರುತ್ತೆ ಅದೇ ಕಾರ್ಯದಲ್ಲಿ ತೊಡಗಿಸಬಹುದು. ಏಕೆಂದರೆ ಸಮಯ ಪ್ರಮಾಣ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ವಿಘ್ನ ಮುಕ್ತ, ಸಮಸ್ಯೆ ಮುಕ್ತ, ಪರಿಶ್ರಮದ ಪುರುಷಾರ್ಥದ ಮುಕ್ತರನ್ನಾಗಿ ನೋಡಲು ಬಯಸುತ್ತಾರೆ. ಎಲ್ಲರೂ ಸಹ ತಯಾರಾಗಲೇಬೇಕಾಗಿದೆ. ಆದರೆ ಬಹಳ ಕಾಲದ ಅಭ್ಯಾಸ ಅವಶ್ಯಕತೆ ಇದೆ. ಬ್ರಹ್ಮ ಬಾಬರವರ ವಿಶೇಷ ಸಂಸ್ಕಾರವನ್ನು ನೋಡಿದ್ದೀರಾ? ತುರಂತ ದಾನ್ ಮಹಾಪುಣ್ಯ, ತಕ್ಷಣ ದಾನ ಮಾಡಿ ಮಹಾಪುಣ್ಯವನ್ನು ಮಾಡಿಕೊಂಡರು. ಜೀವನದ ಪ್ರಾರಂಭದಿಂದಲೂ ಪ್ರತಿ ಕಾರ್ಯದಲ್ಲಿ ತುರಂತ ತಕ್ಷಣ ದಾನ ಮಾಡಿದ್ದಾರೆ, ತಕ್ಷಣ ಕಾರ್ಯವನ್ನು ಮಾಡಿದ್ದಾರೆ. ಬ್ರಹ್ಮ ಬಾಬರವರ ವಿಶೇಷತೆ ನಿರ್ಣಯ ಶಕ್ತಿ ಸದಾ ತೀವ್ರವಾಗಿ ಇತ್ತು. ಅಂದಾಗ ಬಾಬ್ದಾದಾರವರು ಫಲಿತಾಂಶವನ್ನು ನೋಡಿದರು. ಎಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಲೇಬೇಕಾಗಿದೆ. ಬಾಬ್ದಾದಾರವರ ಜೊತೆಯಲ್ಲಿ ನಡಿಬೇಕು ಅಲ್ವಾ, ಅಥವಾ ಹಿಂದೆ ಹಿಂದೆ ಬರುವವರಾಗಿದ್ದೀರಾ? ಯಾವಾಗ ಜೊತೆಯಲ್ಲಿ ನಡೀಲೇಬೇಕು ಅಂದಾಗ ಬ್ರಹ್ಮ ತಂದೆಯನ್ನು ಅನುಸರಿಸಿರಿ. ಕರ್ಮದಲ್ಲಿ ಫಾಲೋ ಬ್ರಹ್ಮ ಬಾಬಾ ಮತ್ತು ಸ್ಥಿತಿಯಲ್ಲಿ ನಿರಾಕಾರಿ ಶಿವ ತಂದೆಯನ್ನು ಅನುಸರಣೆ ಮಾಡಬೇಕು. ಫಾಲೋ ಫಾದರ್ ಮಾಡಲಿಕ್ಕೆ ಬರುತ್ತಲ್ವ? ಶಿವ ತಂದೆಯನ್ನು ಮತ್ತು ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಲು ಬರುತ್ತೆ ಅಲ್ವಾ? ಡಬಲ್ ವಿದೇಶಿಯರಿಗೆ ಫಾಲೋ ಮಾಡಲು ಬರುತ್ತಾ? ಫಾಲೋ ಮಾಡುವುದು ಸಹಜ ಅಲ್ವಾ? ಯಾವಾಗ ಫಾಲೋ ಮಾಡಲೇಬೇಕು ಅಂದಾಗ ಯಾಕೆ, ಏನು, ಹೇಗೆ ಇದೆಲ್ಲವೂ ಸಮಾಪ್ತಿಯಾಗುವುದು. ಮತ್ತು ಎಲ್ಲರಿಗೂ ಅನುಭವ ಇದೆ, ವ್ಯರ್ಥ ಸಂಕಲ್ಪಗಳ ನಿಮಿತ್ತ ಈ ಯಾಕೆ, ಏನು, ಹೇಗೆ ಇದೇ ಆಧಾರವಾಗುವುದು. ಫಾಲೋ ಫಾದರ್ ಮಾಡುವುದರಲ್ಲಿ ಈ ಶಬ್ದಗಳು ಸಮಾಪ್ತಿಯಾಗುವವು. ಹೇಗೆ ಅಲ್ಲ, ಹೀಗೆ. ಬುದ್ಧಿ ತಕ್ಷಣ ನಿರ್ಣಯ ಮಾಡುತ್ತೆ, ಈ ರೀತಿ ನಡೀರಿ, ಈ ರೀತಿ ಮಾಡಿ ಎಂದು. ಅಂದಾಗ ಬಾಪ್ದಾದ ಇಂದು ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಫಸ್ಟ್ ಟೈಮೇ ಬಂದಿರುವಂತಹವರಿರಬಹುದು, ಹಳಬರೇ ಇರಬಹುದು, ಇದೇ ಸೂಚನೆಯನ್ನು ಕೊಡುತ್ತಿದ್ದಾರೆ. ತಮ್ಮ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಅನೇಕರ ಮನಸ್ಸಿನಲ್ಲಿ ಈಗಲೂ ಸಹ ವ್ಯರ್ಥ ಮತ್ತು ನಕಾರಾತ್ಮಕತೆಯ ಕಲೆಗಳು ದೊಡ್ಡದು ಚಿಕ್ಕದು ಇದೆ. ಇದರ ಕಾರಣದಿಂದಾಗಿ ಪುರುಷಾರ್ಥದ ಶ್ರೇಷ್ಠ ಸ್ಪೀಡ್, ತೀವ್ರಗತಿ ಏನಿದೆ ಅದರಲ್ಲಿ ಅಡಚಣೆ ಆಗ್ತಾ ಇದೆ, ನಿಲ್ಲುತ್ತಿದೆ. ಬಾಪ್ದಾದ ಸದಾ ಶ್ರೀಮತವನ್ನು ಕೊಡುತ್ತಾರೆ. ಮನಸ್ಸಿನಲ್ಲಿ ಸದಾ ಪ್ರತಿ ಆತ್ಮನ ಪ್ರತಿ ಶುಭ ಭಾವನೆ ಮತ್ತು ಶುಭ ಕಾಮನೆ ಇಟ್ಟುಕೊಳ್ಳಿ. ಇದಾಗಿದೆ ಸ್ವಚ್ಛ ಮನಸ್ಸು. ಅಪಕಾರಿಗಳಿಗೂ ಸಹ ಉಪಕಾರ ಮಾಡಿ ಉಪಕಾರದ ವೃತ್ತಿಯನ್ನು ಇಟ್ಟುಕೊಳ್ಳಿ. ಇದಾಗಿದೆ ಸ್ವಚ್ಛ ಮನಸ್ಸು. ಸ್ವಯಂ ಪ್ರತಿ ಮತ್ತು ಅನ್ಯರ ಪ್ರತಿ ವ್ಯರ್ಥ ಸಂಕಲ್ಪಗಳು ಬರುವುದು ಸ್ವಚ್ಛ ಮನಸ್ಸು ಅಲ್ಲ.
ಅಂದಾಗ ಸ್ವಚ್ಛ ಮನಸ್ಸು, ಕ್ಲೀನ್ ಮತ್ತು ಕ್ಲಿಯರ್ ಬುದ್ಧಿ ಇರಬೇಕು. ನಿರ್ಣಯ ಮಾಡಿ ತಮಗೆ ತಾವೇ ಅಟೆನ್ಷನ್ನಿಂದ ನೋಡಿಕೊಳ್ಳಿ, ಮೇಲೆ ಮೇಲೆ ನೋಡಿಕೊಳ್ಳಬೇಡಿ. ಸರಿ ಇದೆ ಬಿಡಿ, ನಡೀತಾ ಇದೆ, ಸರಿ ಇದೆ ಅಲ್ಲ. ಯೋಚನೆ ಮಾಡಿ ನೋಡಿ, ಮನಸ್ಸು ಮತ್ತು ಬುದ್ಧಿ ಸ್ಪಷ್ಟವಾಗಿದೆಯಾ, ಶ್ರೇಷ್ಠವಾಗಿದೆಯಾ? ಆಗ ಡಬಲ್ ಲೈಟ್ ಸ್ಥಿತಿ ತಯಾರಾಗುವುದು. ತಂದೆಯ ಸಮಾನ ಸ್ಥಿತಿ ತಯಾರು ಮಾಡಿಕೊಳ್ಳಲು ಇದೇ ಸಹಜ ಸಾಧನವಾಗಿದೆ. ಮತ್ತು ಈ ಅಭ್ಯಾಸ ಅಂತಿಮದಲ್ಲಿ ಅಲ್ಲ, ಬಹಳ ಕಾಲದಿಂದ ಮಾಡುವ ಅವಶ್ಯಕತೆ ಇದೆ. ಅಂದಾಗ ಚೆಕ್ ಮಾಡಿಕೊಳ್ಳಲು ಬರುತ್ತದೆಯಾ? ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಬೇಕು, ಅನ್ಯರನ್ನು ಮಾಡಬಾರದು. ಬಾಬ್ದಾದರವರು ಮೊದಲೇ ಒಂದು ನಗುವಿನ ಮಾತು, ತಮಾಷೆಯ ಮಾತನ್ನು ಹೇಳಿದ್ದಾರೆ. ಕೆಲವು ಮಕ್ಕಳಿಗೆ ದೂರದ ದೃಷ್ಟಿ ಬಹಳ ತೀಕ್ಷ್ಣವಾಗಿರತ್ತೆ, ಸಮೀಪದ ದೃಷ್ಟಿ ಬಲಹೀನವಾಗಿರತ್ತೆ. ಆದ್ದರಿಂದ ಅನ್ಯರಿಗೆ ನಿರ್ಣಯ ಕೊಡುವುದರಲ್ಲಿ ಬಹಳ ಬುದ್ಧಿವಂತರಾಗಿರುತ್ತಾರೆ. ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳುವುದರಲ್ಲಿ ಬಲಹೀನರು ಆಗಬಾರದು. ಬಾಬ್ದಾದರವರು ಮೊದಲೇ ಹೇಳಿದ್ದಾರೆ, ಹೇಗೆ ಇದು ಈಗ ಪಕ್ಕಾ ಆಗಿದೆ, ನಾನು ಬ್ರಹ್ಮಕುಮಾರಿಯಾಗಿದ್ದೇನೆ ಅಥವಾ ಬ್ರಹ್ಮಕುಮಾರನಾಗಿದ್ದೇನೆ ಎಂಬುದು. ನಡೆಯುತ್ತಾ ತಿರುಗಾಡುತ್ತಾ ಯೋಚಿಸುತ್ತಾ ನಾವು ಬ್ರಹ್ಮಕುಮಾರಿ ಅಥವಾ ಬ್ರಹ್ಮಕುಮಾರ ಬ್ರಾಹ್ಮಣ ಆತ್ಮರಾಗಿದ್ದೇವೆ, ಇದು ಇದೆ ಅಲ್ವಾ? ಹಾಗೆಯೇ ಈಗ ಇದು ನ್ಯಾಚುರಲ್ ಸ್ಮೃತಿ ಮತ್ತು ನೇಚರ್ ಮಾಡಿಕೊಳ್ಳಿ, ನಾನು ಫರಿಷ್ಠೆಯಾಗಿದ್ದೇನೆ. ಅಮೃತ ವೇಳೆ ಎದ್ದಾಗಿಲಿಂದಲೇ ಇದನ್ನು ಪಕ್ಕಾ ಮಾಡಿಕೊಳ್ಳಿ, ನಾನು ಫರಿಷ್ಠ ಪರಮಾತ್ಮನ ಶ್ರೀಮತದಂತೆ ಕೆಳಗೆ ಈ ಸಾಕಾರ ತನುವಿನಲ್ಲಿ ಬಂದಿದ್ದೇನೆ. ಎಲ್ಲರಿಗೂ ಸಂದೇಶ ಕೊಡಲು ಅಥವಾ ಶ್ರೇಷ್ಠ ಕರ್ಮವನ್ನು ಮಾಡಲು ಕಾರ್ಯ ಪೂರ್ಣವಾಯಿತು ಮತ್ತು ತಮ್ಮ ಶಾಂತ ಸ್ಥಿತಿಯಲ್ಲಿ ಸ್ಥಿತವಾಗಿರಿ, ಶ್ರೇಷ್ಠ ಸ್ಥಿತಿಯಲ್ಲಿ ಹೊರಟು ಹೋಗಿರಿ. ಅನ್ಯರನ್ನು ಕೂಡ ಫರಿಷ್ಠ ರೂಪದಲ್ಲಿ ನೋಡಿರಿ. ತಮ್ಮ ವೃತ್ತಿ ಅನ್ಯರಿಗೂ ಕೂಡ ನಿಧಾನ ನಿಧಾನವಾಗಿ ಫರಿಷ್ಠೆಗಳನ್ನಾಗಿ ಮಾಡುತ್ತೆ. ನಿಮ್ಮ ದೃಷ್ಟಿ ಅನ್ಯರ ಮೇಲೆಯೂ ಕೂಡ ಪ್ರಭಾವ ಬೀಳುತ್ತೆ. ಇದು ಪಕ್ಕಾ ಇದೆಯಾ, ನಾವು ಫರಿಷ್ಠೆಯಾಗಿದ್ದೇನೆ ಎಂಬುದು? ಫರಿಷ್ಠಾ ಭವದ ವರದಾನ ಎಲ್ಲರಿಗೂ ಸಿಕ್ಕಿದೆಯಾ? ಒಂದು ಸೆಕೆಂಡಿನಲ್ಲಿ ಫರಿಷ್ಠ ಅಂದರೆ ಅರ್ಥ ಡಬಲ್ ಲೈಟ್ ಆಗಬಹುದಾ? ಒಂದು ಸೆಕೆಂಡಿನಲ್ಲಿ, ನಿಮಿಷವೂ ಅಲ್ಲ, 10 ಸೆಕೆಂಡುಗಳಲ್ಲಿ ಅಲ್ಲ, ಒಂದು ಸೆಕೆಂಡಿನಲ್ಲಿ ಯೋಚಿಸಿದೀರಾ ಮತ್ತು ಫರಿಷ್ಠ ಆದಿರಿ. ಆ ರೀತಿ ಅಭ್ಯಾಸ ಇದೆಯಾ?
ಒಳ್ಳೆಯದು. ಒಂದು ಸೆಕೆಂಡಿನಲ್ಲಿ ಆಗುವುದು, 2 ಸೆಕೆಂಡು ಅಲ್ಲ, ಒಂದು ಸೆಕೆಂಡಿನಲ್ಲಿ ಆಗಬಹುದಾಗಿದೆ. ಅಂತಹವರು ಯಾರು ಒಂದು ಸೆಕೆಂಡಿನಲ್ಲಿ ಫರಿಷ್ಠ ಆಗಬಹುದು ಎಂಬುವವರು ಒಂದು ಕೈಯ ಚಪ್ಪಾಳೆ ಒಡೆಯಿರಿ. ತಯಾರಾಗಬಹುದಾ? ಈ ರೀತಿಯಲ್ಲ, ಸುಮ್ಮನೆ ಕೈ ಎತ್ತುವಂತಹದ್ದಲ್ಲ. ಡಬಲ್ ಫಾರಿನರ್ಸು ಕೈ ಎತ್ತುತ್ತಿಲ್ಲ, ಸಮಯವಿಡಿಸುತ್ತೇನೋ ಅಂತಾರೆ ಬಾಬ್ರವರು. ಒಳ್ಳೆಯದು. ಯಾರು ತಿಳಿದುಕೊಂಡಿದ್ದೀರಾ ಸ್ವಲ್ಪ ಸಮಯ ಇಡಿಸುತ್ತೆ, ಒಂದು ಸೆಕೆಂಡಿನಲ್ಲಿ ಆಗುವುದಿಲ್ಲ, ಸ್ವಲ್ಪ ಸಮಯ ಬೇಕು ಅನ್ನುವಂತಹವರು ಕೈ ಮೇಲ್ ಮಾಡಿ. ಅನೇಕರು ಕೈ ಮೇಲ್ ಮಾಡಿದರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಆದರೆ ಲಾಸ್ಟ್ ಗಳಿಗೆಯ ಪೇಪರು ಒಂದು ಸೆಕೆಂಡಿನಲ್ಲಿ ಬರುವುದಿದೆ, ಮತ್ತೇನು ಮಾಡ್ತೀರಾ? ಅಚಾನಕ್ಕಾಗಿ ಬರುತ್ತೆ, ಪರೀಕ್ಷೆ ಬರುತ್ತೆ ಮತ್ತು ಸೆಕೆಂಡಿನದು ಬರುತ್ತೆ. ಒಂದು ಸೆಕೆಂಡಲ್ಲಿ ಪಾಸ್ ಮಾಡಬೇಕಾಗತ್ತೆ. ಕೈ ಎತ್ತಿದ್ದೀರಾ? ಪರವಾಗಿಲ್ಲ, ಅನುಭವ ಮಾಡಿ, ತುಂಬ ಒಳ್ಳೆಯದು. ಆದರೆ ಇದು ಅಭ್ಯಾಸ ಮಾಡಲೇಬೇಕು, ಮಾಡಲೇಬೇಕೂ ಅಲ್ಲ, ಮಾಡಲೇಬೇಕು. ಮಾಡ್ತೀವಿ ಅಲ್ಲ, ಮಾಡಲೇಬೇಕು. ಈ ಅಭ್ಯಾಸ ಬಹಳ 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 ಅವಶ್ಯಕವಾಗಿದೆ. ಸರಿ, ನಡೆಯಿರಿ. ಮತ್ತೆಯೂ ಕೂಡ ಬಾಪ್ದಾದ ಸ್ವಲ್ಪ ಸಮಯವನ್ನು ಕೊಡುತ್ತಾರೆ. ಎಷ್ಟು ಸಮಯ ಬೇಕು? 2000ದವರೆಗೆ ಬೇಕಾ? 21ನೇ ಶತಮಾನದಲ್ಲಂತೂ ತಾವು ಚಾಲೆಂಜ್ ಮಾಡಿದ್ದೀರಾ, ಡಿಂಡೋರ ಹೊಡೆಯೋದ ನೆನಪಿದೆಯಾ ಅಂತಾರೆ ಬಾಬಾ. ಚಾಲೆಂಜ್ ಮಾಡಿದ್ದೀರಾ ಅಲ್ವಾ? ಗೋಲ್ಡನ್ ಏಜ್ಡ್ ಪ್ರಪಂಚ ಬರುತ್ತೆ ಮತ್ತು ಅಂತಹ ವಾತಾವರಣ ತಯಾರಾಗತ್ತೆ ಎಂದು ಚಾಲೆಂಜ್ ಮಾಡಿದ್ದೀರಾ ಅಲ್ವಾ? ಅಂದಾಗ ಅಲ್ಲಿಯವರೆಗೆ ಬಹಳ ಸಮಯವಿದೆ. ಎಷ್ಟೆಷ್ಟು ಸ್ವಯಂನ ಮೇಲೆ ಅಟೆನ್ಷನ್ ಕೊಡಬಹುದಾಗಿದೆ. ಕೊಡುವುದಲ್ಲ, ಕೊಡಲೇಬೇಕು. ಸ್ವಯಂನ ಮೇಲೆ ಗಮನ ಕೊಡಲೇಬೇಕು. ಹೀಗೆ ದೇಹಾಭಿಮಾನದಲ್ಲಿ ಬರುವುದರಲ್ಲಿ ಎಷ್ಟು ಸಮಯ ಇಡ್ಸತ್ತೆ? 2 ಸೆಕೆಂಡ್. ಯಾವಾಗ ಬೇಕು ಬಯಸ್ತೀರಾ ಆಗ ಅಲ್ಲ, ದೇಹಾಭಿಮಾನದಲ್ಲಿ ಬಂದೇ ಬಿಡ್ತೀರಾ. ಎಷ್ಟು ಸಮಯ ಇಡ್ಸತ್ತೆ ದೇಹಾಭಿಮಾನದಲ್ಲಿ ಬರಲಿಕ್ಕೆ? 1 ಸೆಕೆಂಡ್ ಅಥವಾ ಅದಕ್ಕಿಂತ ಕಡಿಮೆನಾ? ಗೊತ್ತೇ ಆಗೋದಿಲ್ಲ ಅಲ್ವಾ ದೇಹಾಭಿಮಾನದಲ್ಲಿ ಬಂದ್ಬಿಟ್ವಿ ಅಂತ. ಅದೇ ರೀತಿ ಇದು ಅಭ್ಯಾಸವಾಗಬೇಕು. ಏನೇ ಆಗಲಿ, ಏನೇ ಮಾಡುತ್ತಿರಲಿ, ಆದರೆ ಇದು ಸಹ ಗೊತ್ತಾಗಬಾರದು, ನಾನು ಆತ್ಮ ಅಭಿಮಾನಿಯಾಗಿದ್ದೇನೆ, ಪವರ್ಫುಲ್ ಸ್ಥಿತಿಯಲ್ಲಿ ನ್ಯಾಚುರಲ್ ಆಗಿ ಇದ್ದೇನೆ. ಫರಿಷ್ಠ ಸ್ಥಿತಿಯು ಕೂಡ ನ್ಯಾಚುರಲ್ ಆಗಬೇಕಾಗಿದೆ. ಎಷ್ಟೆಷ್ಟು ತಮ್ಮ ನೇಚರ್ ಫರಿಷ್ಠತನದ್ದು ತಯಾರು ಮಾಡಿಕೊಳ್ಳುತ್ತೀರಾ, ನೇಚರ್ ಸ್ಥಿತಿಯನ್ನು ನ್ಯಾಚುರಲ್ ಮಾಡುತ್ತದೆ. ಅಂದಾಗ ಬಾಪ್ದಾದರವರು ಎಷ್ಟು ಸಮಯದ ನಂತರ ಕೇಳಬಹುದು, ಎಷ್ಟು ಸಮಯ ಬೇಕು? ಜಯಂತಿ ಬೆಹನ್ಗೆ ಕೇಳಿದ್ರು ಬಾಬರವರು ಹೇಳಿ ಎಂದು, ಎಷ್ಟು ಸಮಯ ಬೇಕು? ಫಾರಿನ್ ಕಡೆಯಿಂದ ತಾವು ಹೇಳಿ, ಎಷ್ಟು ಸಮಯ ಫಾರಿನ್ ಅವರಿಗೆ ಬೇಕಾಗಿದೆ?
ಜಾನಕಿ ದಾದೀಜಿಯವರು ಹೇಳಿ ಅಂದರು ಬಾಬರವರು. ಜಾನಕಿ ದಾದೀಜಿಯವರು ಹೇಳಿದ್ರು ಇವತ್ತೇ ಆಗತ್ತೆ, ನಾಳೆ ಅಲ್ಲ. ಒಂದು ವೇಳೆ ಇವತ್ತಿಂದು ಇವತ್ತೇ ಆಗತ್ತೆ ಅಂದಾಗ ಈಗ ಎಲ್ಲರೂ ಫರಿಷ್ಠೆ ಆಗ್ಬಿಟ್ಟಿದ್ದೀರಾ? ಆಗ್ಬಿಟ್ಟಿದ್ದೀರಾ? ಇಲ್ಲ. ಒಂದು ವೇಳೆ ಆಗ್ಬಿಟ್ಟಿದ್ದೀರಾ ಅಂತಂದರೆ ಎಲ್ಲಿವರೆಗೆ? ಬಾಬ್ದಾದರವರು ಇಂದು ಬ್ರಹ್ಮ ತಂದೆಯ ಯಾವ ಸಂಸ್ಕಾರವನ್ನು ತಿಳಿಸಿದರು? ತುರಂತ ದಾನ್ ಮಹಾಪುಣ್ಯ. ತಕ್ಷಣ ದಾನ ಮಾಡಿದರೆ ಮಹಾಪುಣ್ಯವಾಗುವುದು. ಬಾಬ್ದಾದರವರಿಗೆ ಪ್ರತಿಯೊಂದು ಮಗುವಿನ ಜೊತೆ ಪ್ರೀತಿ ಇದೆ ಅಂದಾಗ ಹಾಗೆ ತಿಳ್ಕೊಳ್ತೀರಾ, ಒಂದು ಮಗುವು ಸಹ ಕಡಿಮೆ ಇರಬಾರದೆಂದು ತಿಳ್ಕೊಳ್ತಾರೆ. ಮತ್ತೆ ನಂಬರ್ ವಾರ್ ಯಾಕೆ? ಎಲ್ಲರೂ ನಂಬರ್ 1 ಆಗಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಪ್ರಶಾಸಕ ವರ್ಗದವರ ಜೊತೆ ಮಾತಾಡಿದ್ರು ಬಾಬರವರು. ಪರಸ್ಪರದಲ್ಲಿ ಸೇರಿ ಏನು ಪ್ರೋಗ್ರಾಮ್ ಮಾಡಿದ್ರಿ? ಈ ರೀತಿ ತೀವ್ರ ಪುರುಷಾರ್ಥದ ಪ್ಲ್ಯಾನ್ ಮಾಡಿ ಬೇಗ ಬೇಗ ತಾವು ಶ್ರೇಷ್ಠ ಆತ್ಮಗಳ ಕೈಯಲ್ಲಿ ಈ ಕಾರ್ಯ ಬಂದುಬಿಡಬೇಕು. ವಿಶ್ವ ಪರಿವರ್ತನೆ ಮಾಡುವಂತಹದ್ದು ಪೂರ್ತಿ ಅಡ್ಮಿನಿಸ್ಟ್ರೇಷನ್ನನ್ನೇ ಬದಲಾಯಿಸುತ್ತೆ ಅಲ್ವಾ? ಹೇಗೆ ಈ ಕಾರ್ಯ ಸಹಜವಾಗಿ ವೃದ್ಧಿಯಾಗತ್ತೆ, ಹರಡತ್ತೆ, ಆ ರೀತಿ ಯೋಚಿಸಿದ್ದೀರಾ? ಏನೆಲ್ಲ ಕಡಿಮೆಗಿಂತ ಕಡಿಮೆ ದೊಡ್ಡ ದೊಡ್ಡ ನಗರಗಳಲ್ಲಿ ನಿಮಿತ್ತರಿದ್ದಾರೆ, ಅವರಿಗೆ ಪರ್ಸ್ನಲ್ ಆಗಿ ಸಂದೇಶ ಕೊಡುವಂತಹ ಪ್ಲ್ಯಾನ್ ಮಾಡಿದ್ದೀರಾ? ಕಡಿಮೆಗಿಂತ ಕಡಿಮೆ ಇದಂತೂ ತಿಳ್ಕೊಳ್ಬೇಕು. ಈಗ ಆಧ್ಯಾತ್ಮಿಕತೆಯ ಮೂಲಕವೇ ಪರಿವರ್ತನೆ ಆಗಲು ಸಾಧ್ಯ ಮತ್ತು ಆಗುವುದು ಅಂದಾಗ ತಮ್ಮ ವರ್ಗವನ್ನು ಜಾಗೃತ ಮಾಡಬೇಕು, ಎಬ್ಬಿಸ್ಬೇಕು. ಅದಕ್ಕೋಸ್ಕರ ಈ ವರ್ಗಗಳನ್ನು ಮಾಡಲಾಗಿದೆ. ಅಂದಾಗ ಬಾಪ್ದಾದ ವರ್ಗೀಕರಣದ ಸೇವೆಯನ್ನು ನೋಡಿ ಖುಷಿ ಪಡುತ್ತಾರೆ. ಆದರೆ ಈ ಫಲಿತಾಂಶವನ್ನು ನೋಡಬೇಕಾಗಿದೆ. ಪ್ರತಿ ವರ್ಗದವರು ತಮ್ಮ ತಮ್ಮ ವರ್ಗವಕ್ಕೆ ಎಲ್ಲಿವರೆಗೂ ಸಂದೇಶ ಕೊಟ್ಟಿದ್ದಾರೆ. ಸ್ವಲ್ಪ ಜಾಗೃತರಾಗಿರಬಹುದು, ಸಾಥಿಯರನ್ನು ಮಾಡಿಕೊಂಡಿರಬಹುದು. ಸಹಯೋಗಿಗಳು ಸಾಥಿಯರು ತಯಾರಾಗಿದ್ದಾರಾ? ತಯಾರು ಮಾಡಿಕೊಂಡಿದ್ದೀರಾ? ಬ್ರಹ್ಮಕುಮಾರರನ್ನಾಗಿ ಮಾಡಿಲ್ಲ, ಆದರೆ ಸಹಯೋಗಿ ಸಾಥಿಯರನ್ನಾಗಿ ಮಾಡಿದ್ದೀರಾ? ಎಲ್ಲ ವರ್ಗದವರಿಗೆ ಬಾಪ್ದಾದ ಹೇಳುತ್ತಿದ್ದಾರೆ. ಹೇಗೆ ಈಗ ಧರ್ಮ ನಾಯಕರು ಬರುತ್ತಿದ್ದಾರೆ, ನಂಬರ್ 1 ಆಗುವಂತಹವರಿಲ್ಲ. ಮತ್ತೆಯೂ ಕೂಡ ಒಂದೇ ವೇದಿಕೆಯ ಮೇಲೆ ಎಲ್ಲರೂ ಒಟ್ಟುಗೂಡುತ್ತಾರೆ. ಎಲ್ಲರ ಬಾಯಿಂದ ಇದೇ ಹೊರಬರಬೇಕಾಗಿದೆ. ನಾವೆಲ್ಲರೂ ಸೇರಿ ಆಧ್ಯಾತ್ಮಿಕ ಶಕ್ತಿಯನ್ನು ಹರಡಬೇಕು. ಹಾಗೆ ಪ್ರತಿ ವರ್ಗದವರು ಯಾರೆಲ್ಲ ಬರುತ್ತಾರೆ ಅವರು ಪ್ರತಿ ವರ್ಗದವರು ಈ ಫಲಿತಾಂಶವನ್ನು ಹೊರತರಬೇಕು. ನಮ್ಮ ವರ್ಗದವರಲ್ಲಿ ಸಂದೇಶ ಎಲ್ಲಿಯವರೆಗೆ ತಲುಪಿದೆ? ಎರಡನೆಯದಾಗಿ ಆಧ್ಯಾತ್ಮಿಕತೆಯ ಅವಶ್ಯಕತೆ ಇದೆ. ಮತ್ತು ನಾವು ಸಹ ಸಹಯೋಗಿಗಳಾಗುತ್ತೇವೆ. ಈ ಫಲಿತಾಂಶ ಬರಬೇಕು.
ರೆಗ್ಯುಲರ್ ವಿದ್ಯಾರ್ಥಿ ಆಗಲಿಲ್ಲ ಇರಬಹುದು, ಆದರೆ ಸಹಯೋಗಿಗಳಂತೂ ಆಗಬಹುದಲ್ವಾ? ಇಲ್ಲಿಯವರೆಗೆ ಪ್ರತಿ ವರ್ಗದಲ್ಲಿ ಯಾರೆಲ್ಲ ಸೇವೆ ಮಾಡಿದ್ದೀರಾ, ಹೇಗೆ ಈಗ ಧರ್ಮ ನಾಯಕರನ್ನ ಕರೆಸಿದ್ದೀರಾ, ಹಾಗೆ ಪ್ರತಿ ದೇಶದಿಂದ ಪ್ರತಿ ವರ್ಗದವರಿಗೂ ಈ ಸೇವೆ ಮಾಡಿ. ಮೊದಲು ಭಾರತದಲ್ಲಿ ಮಾಡಿ, ಅನಂತರ ಹೊರದೇಶದಲ್ಲಿ ಮಾಡಿ. ಪ್ರತಿ ವರ್ಗದವರು ಈ ರೀತಿ ಭಿನ್ನ ಭಿನ್ನ ಸ್ಟೇಜ್ ಉಳ್ಳವರು ಒಟ್ಟುಗೂಡಬೇಕು ಮತ್ತು ಈ ಅನುಭವ ಮಾಡಬೇಕು, ನಾವು ಸಹಯೋಗಿಗಳಾಗಬೇಕು ಎಂದು. ಪ್ರತಿ ವರ್ಗದ ರಿಸಲ್ಟ್ ಇಲ್ಲಿವರೆಗೆ ಎಷ್ಟು ಬಂದಿದೆ ಮತ್ತು ಮುಂದೆಯ ಪ್ಲ್ಯಾನ್ ಏನಿದೆ? ಏಕೆಂದರೆ ಒಂದು ವರ್ಗ ಒಬ್ಬೊಬ್ಬರೂ ಸಹ ಒಂದು ವೇಳೆ ಲಕ್ಷ್ಯ ಇಟ್ಟುಕೊಂಡು ಸಮೀಪ ತಂದಿದ್ದೇ ಆದರೆ ಪ್ರತಿ ವರ್ಗದವರು ಯಾರೆಲ್ಲ ಸಮೀಪ ಸಹಯೋಗಿಗಳಿದ್ದಾರೆ ಅಲ್ವಾ, ಅವರ ಸಂಘಟನೆ ಮಾಡಿ ದೊಡ್ಡ ಸಂಘಟನೆಯನ್ನು ಮಾಡಬಹುದು. ಮತ್ತು ಪರಸ್ಪರದಲ್ಲಿ ಒಬ್ಬರನ್ನು ನೋಡಿ ಇನ್ನೊಬ್ಬರಿಗೆ ಉಮಂಗವೂ ಬರುತ್ತದೆ, ಉತ್ಸಾಹ ಬರುತ್ತೆ. ಈಗ ಎಲ್ಲರೂ ಹಂಚಿ ಹೋಗಿದ್ದಾರೆ, ಯಾರು ಯಾವ ಯಾವ ನಗರಗಳಲ್ಲಿ ಎಲ್ಲೆಲ್ಲೆಲ್ಲ ಇದ್ದಾರೆ, ಒಳ್ಳೊಳ್ಳೆಯವರು ಇದ್ದಾರೆ. ಆದರೆ ಎಲ್ಲರದು ಮೊದಲು ಸಂಘಟನೆ ಮಾಡಬೇಕು, ನಂತರ ಎಲ್ಲರೂ ಸೇರಿ ಸಂಘಟನೆ ಮಧುಬನದಲ್ಲಿ ಮಾಡಬೇಕು. ಈ ರೀತಿ ಪ್ಲ್ಯಾನ್ ಏನಾದರೂ ಮಾಡಿದ್ದೀರಾ? ಅವಶ್ಯವಾಗಿ ತಯಾರಾಗಿರಬಹುದು ಪ್ಲ್ಯಾನು. ಹೊರದೇಶದವರಿಗೂ ಸಹ ಸಂದೇಶ ಕಳಿಸಿದ್ದೀರಾ? ಬಹಳಷ್ಟು ಜನ ಚದುರಿ ಹೋಗಿದ್ದಾರೆ. ಒಂದು ವೇಳೆ ಭಾರತದಲ್ಲಿಯೂ ಕೂಡ ನೋಡಿದ್ದೇ ಆದರೆ ಒಳ್ಳೊಳ್ಳೆಯ ಸಹಯೋಗಿ ಆತ್ಮಗಳು ಒಬ್ಬೊಬ್ಬರು ಒಂದೊಂದು ಸ್ಥಾನದಲ್ಲಿ ಇದ್ದಾರೆ, ಅವರೆಲ್ಲರೂ ಹೊರ ಬರ್ತಾರೆ, ಆದರೆ ಗುಪ್ತವಾಗಿ ಇದ್ದಾರೆ. ಅವರೆಲ್ಲರನ್ನ ಸೇರಿಸಿ ಏನಾದರೂ ವಿಶೇಷ ಕಾರ್ಯಕ್ರಮವನ್ನು ಇಟ್ಟು ಅನುಭವದ ಲೇನ್ದೇನ್ ಮಾಡಿದಾಗ ಅಂತರ ಗೊತ್ತಾಗತ್ತೆ, ಅಂತರ ಆಗತ್ತೆ, ಸಮೀಪ ಬಂದು ಬಿಡುತ್ತಾರೆ. ಕೆಲವು ವರ್ಗದಿಂದ 5 ಜನ, ಕೆಲವು ವರ್ಗದಿಂದ 8 ಜನ, ಕೆಲವು ವರ್ಗಗಳಲ್ಲಿ 25-30 ಜನನೂ ಇರ್ತಾರೆ. ಸಂಘಟನೆಯಲ್ಲಿ ಬರುವುದರಿಂದ ಮುಂದುವರಿಯುತ್ತಾರೆ, ಉಮಂಗ ಉತ್ಸಾಹವು ಹೆಚ್ಚುತ್ತದೆ. ಅಂದಾಗ ಇಲ್ಲಿಯವರೆಗೆ ಏನೆಲ್ಲ ಎಲ್ಲ ವರ್ಗದವರು ಸೇವೆ ಮಾಡಿದ್ದೀರಾ, ಆ ರಿಸಲ್ಟನ್ನು ತಯಾರು ಮಾಡಬೇಕಾಗಿದೆ. ಕೇಳಿದ್ರ ಎಲ್ಲ ವರ್ಗದವರು ಕೇಳ್ತಾ ಇದ್ದೀರಾ ಅಲ್ವಾ? ಎಲ್ಲ ವರ್ಗದವರು ಏನು ಇವತ್ತು ವಿಶೇಷವಾಗಿ ಬಂದಿದ್ದೀರಾ, ಅವರು ಕೈ ಮೇಲ್ ಮಾಡಿ. ಬಹಳಷ್ಟು ಜನ ಇದ್ದೀರಾ. ಈಗ ರಿಸಲ್ಟ್ ಕೊಡಬೇಕು. ಎಷ್ಟೆಷ್ಟು ಜನ ಯಾವ ಯಾವ ವರ್ಗದವರು ಎಷ್ಟು ಪರ್ಸೆಂಟೇಜಲ್ಲಿ ಸಮೀಪ ಸಹಯೋಗಿಗಳಿದ್ದಾರೆ ಮತ್ತು ಅವರಿಗೋಸ್ಕರ ರಮಣೀಕ ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಒಳ್ಳೆಯದು ಅಲ್ವಾ? ಮಧುಬನದವರು ಖಾಲಿ ಇರಬಾರದು. ಖಾಲಿ ಇರಲಿಕ್ಕೆ ಬಯಸ್ತೀರಾ? ಬ್ಯುಸಿಯಾಗಿರ್ಲಿಕ್ಕೆ ಬಯಸ್ತೀರಾ ಅಲ್ವಾ? ಅಥವಾ ಸುಸ್ತಾಗ್ಬಿಡ್ತೀರಾ? ಮಧ್ಯ ಮಧ್ಯದಲ್ಲಿ 15 ದಿವಸ ಚುಟ್ಟಿನೂ ಆಗತ್ತೆ, ಅಥವಾ ಆಗಬೇಕಾ?
ಆದರೆ ಪ್ರೋಗ್ರಾಮ್ ನಂತರ ಪ್ರೋಗ್ರಾಮ್ ಲಿಸ್ಟಲ್ಲಿ ಇರಬೇಕು. ಆಗ ಉಮಂಗ ಉತ್ಸಾಹ ಇರುತ್ತೆ. ಇಲ್ಲವೆಂದರೆ ಯಾವಾಗ ಸೇವೆ ಇರುವುದಿಲ್ಲ. ಆಗ ದಾದಿಯವರು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಹೇಳೋದ ಏನು ಎಂದು ದಾದಿ ಹೇಳ್ತಾರೆ, ಬಾಬಾ ಎಲ್ಲರೂ ಹೇಳ್ತಾರೆ ತಮ್ಮ ತಮ್ಮ ಊರುಗಳಿಗೆ ಹೋಗ್ತೀವಿ ಎಂದು, ಚಕ್ಕರ್ ಹಾಕ್ಕೊಂಡು ಬರ್ತೀವಿ, ಸೇವೆಗೋಸ್ಕರ ಚಕ್ಕರ್ ಹಾಕ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬ್ಯುಸಿಯಾಗಿರೋದು ಒಳ್ಳೆಯದು. ಬ್ಯುಸಿಯಾಗಿದ್ದರೆ ಕಿಟ್ಕಿಟ್ಟು ಇರೋದಿಲ್ಲ, ಘರ್ಷಣೆಯೂ ಇರುವುದಿಲ್ಲ. ಮತ್ತೆ ನೋಡಿ, ಮಧುಬನದವರಿಗೆ ಒಂದು ವಿಶೇಷತೆಯ ವಿಷಯದಲ್ಲಿ ಬಾಪ್ದಾದರವರು ಪದಮ ಪದಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಾರೆ. 100 ಗುಣದಷ್ಟು ಅಲ್ಲ, ಪದಮ ಗುಣದಷ್ಟು ಶುಭಾಶಯ ಕೊಡುತ್ತಾರೆ. ಯಾವ ವಿಷಯಕ್ಕೆ? ಯಾವಾಗಲೇ ಯಾರೇ ಬರ್ತಾರೆ ಮಧುಬನದವರಲ್ಲಿ ಇಂತಹ ಸೇವೆಯ ಲಗನ್ ಇರುತ್ತೆ. ಏನೇ ಒಳಗಡೆ ಇರಬಹುದು ಎಲ್ಲ ಮುಚ್ಚಿ ಹೋಗುತ್ತೆ, ಅವ್ಯಕ್ತಾನೇ ಕಂಡು ಬರುತ್ತದೆ, ಅರ್ಥಕ್ಕಾಗಿರುವಂತಹದ್ದೇ ಕಂಡು ಬರುತ್ತೆ. ರಿಮಾರ್ಕ್ ಬರೆದು ಹೋಗ್ತಾರೆ, ಇಲ್ಲಂತೂ ಪ್ರತಿಯೊಬ್ಬರೂ ಫರಿಷ್ಠೆಗಳಾಗಿ ಕಂಡು ಬರುತ್ತಿದ್ದಾರೆ ಎಂದು ಅಂದಾಗ ಈ ವಿಶೇಷತೆ ಬಹಳ ಚೆನ್ನಾಗಿದೆ. ಆ ಸಮಯದಲ್ಲಿ ವಿಶೇಷ will power ಬರುತ್ತದೆ, ಸೇವೆಯ ಹೊಳಪು ಬರುತ್ತದೆ. ಅಂದಾಗ ಈ ಸರ್ಟಿಫಿಕೇಟ್ ಬಾಪ್ದಾದ ಕೊಡುತ್ತಾರೆ. ಶುಭಾಶಯಗಳು ಅಲ್ವಾ? ಮಧುಬನದವರು ಚಪ್ಪಾಳೆ ಹೊಡೆಯಿರಿ, ಬಹಳ ಒಳ್ಳೆಯದು. ಬಾಪ್ದಾದಾರವರು ಆ ಸಮಯದಲ್ಲಿ ಚಕ್ಕರಾಕಲು ಬರುತ್ತಾರೆ. ತಮಗೆ ಗೊತ್ತೇ ಆಗಿರೋದಿಲ್ಲ, ಆದರೆ ಬಾಪ್ದಾದ ಚಕ್ಕರಾಕ್ಲಿಕ್ಕೆ ಬರ್ತಾರೆ ಅಂದಾಗ ಈ ವಿಶೇಷತೆ ಮಧುಬನದ್ದು ಮತ್ತಷ್ಟು ಮುಂದುವರಿಯುತ್ತಾ ಇರಬೇಕು. ಒಳ್ಳೆಯದು. ಮೀಡಿಯಾ ವರ್ಗದವರ ಜೊತೆ ಬಾಬಾ ಮಾತಾಡ್ತಾ ಹೇಳ್ತಾರೆ, ಫಾರಿನಲ್ಲಿಯೂ ಕೂಡ ಮೀಡಿಯಾ ಸೇವೆ ಪ್ರಾರಂಭ ಆಗಿದೆ ಅಲ್ವಾ? ಬಾಬರವರು ನೋಡಿದ್ದಾರೆ, ಮೀಡಿಯಾದಲ್ಲಿ ಈಗ ಒಳ್ಳೆಯ ಪರಿಶ್ರಮ ನಡೆಯುತ್ತಿದೆ. ಈಗ ಪತ್ರಿಕೆಗಳಲ್ಲಿಯೂ ಕೂಡ ಬಾಬನ ಸಂದೇಶ ಬರುವಂಥದ್ದು ಪ್ರಾರಂಭವಾಗಿದೆ. ಪ್ರೀತಿಯಿಂದ ಬಾಬನ ಸಂದೇಶ ಪತ್ರಿಕೆಗಳ ಮೂಲಕ ಕೊಡುತ್ತಿದ್ದೀರಾ, ಪರಿಶ್ರಮದ ಫಲವೂ ಸಿಗುತ್ತಿದೆ. ಈಗ ಮತ್ತಷ್ಟು ವಿಶೇಷ ಪತ್ರಿಕೆಗಳಲ್ಲಿ, ಹೇಗೆ ಟಿವಿಯಲ್ಲಿ ಯಾರಾದರೂ ಪರ್ಮನೆಂಟಾಗಿ ಸ್ವಲ್ಪ ಸಮಯ ಕೊಡ್ತಾರೆ ಅಲ್ವಾ, ಪ್ರತಿದಿನ ನಡೆಯುತ್ತೆ ಅಲ್ವಾ? ಈಗ ಪ್ರೋಗ್ರಾಮ್ ಚೆನ್ನಾಗಿದೆ, ಇದು ಎಲ್ಲರಿಗೂ ಕೇಳುವುದರಲ್ಲಿ ಒಳ್ಳೆಯ ಅನುಭವ ಆಗತ್ತೆ. ಹಾಗೆಯೇ ಪತ್ರಿಕೆಗಳಲ್ಲಿಯೂ ಕೂಡ ವಿಶೇಷವಾಗಿ ವಾರಕ್ಕೆ ಒಮ್ಮೆ ಅಥವಾ ಪ್ರತಿದಿನ 2 ದಿನಕ್ಕೆ ಒಂದು ಸಲ ಒಂದು ಪೀಸಷ್ಟು ಫಿಕ್ಸ್ ಆಗಿಬಿಟ್ರೆ, ಒಂದು ಪ್ಯಾರದಷ್ಟು ಫಿಕ್ಸ್ ಆಗಿಬಿಡಬೇಕು. ಇದು ಆಧ್ಯಾತ್ಮಿಕ ಶಕ್ತಿ.
ಮುಂದುವರಿಯುವಂತಹ ಅವಕಾಶ ಇದೆ. ಈ ರೀತಿ ಪುರುಷಾರ್ಥ ಮಾಡಿ ಆಧ್ಯಾತ್ಮಿಕ ಮಾರ್ಗವನ್ನು ಮುಂದುವರಿಸಲಿಕ್ಕೆ ಒಂದು ಅವಕಾಶ, ಪತ್ರಿಕೆಗಳ ಮೂಲಕ ಸರ್ವಿಸ್ ಮಾಡುವುದು ಕೂಡ. ಇಂತಹ ಪುರುಷಾರ್ಥ ಮಾಡಿ, ಹಾಗೆ ಸಫಲತೆಯೂ ಸಿಗತ್ತೆ, ಕನೆಕ್ಷನ್ನು ಸಹ ಚೆನ್ನಾಗಿ ಹೆಚ್ಚುತ್ತೆ. ಈಗ ಸ್ವಲ್ಪ ಕಮಾಲ್ ಮಾಡಿ ತೋರಿಸಿ, ಪತ್ರಿಕೆಗಳ ಸೇವೆ ಮಾಡಿ ಮಾಡಬಹುದಾ? ಗ್ರೂಪ್ ಮಾಡಬಹುದಾ? ಕೈ ಎತ್ತಿ ಆ ಮಾಡ್ತೀರಾ? ಹಾ ಮಾಡಿ. ಉಮಂಗ ಉಲ್ಲಾಸ ಅಂತೂ ಇದೆ ಅಲ್ವಾ? ಸಫಲತೆ ಇದ್ದೇ ಇದೆ. ಉಮಂಗ ಉತ್ಸಾಹ ಇದ್ದರೆ ಯಾಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ? ಕೊನೆಗೆ ಅಂತಹ ಸಮಯ ಬಂದೇ ಬರುತ್ತೆ. ಎಲ್ಲ ಸಾಧನಗಳು ನಿಮ್ಮ ಕಡೆಯಿಂದಲೇ ಉಪಯೋಗವಾಗತ್ತೆ. ಆಫರ್ ಮಾಡ್ತಾರೆ, ತಮಗೆ ಆಫರ್ ಮಾಡ್ತಾರೆ, ಏನಾದರೂ ಕೊಡಿ, ನಾವು ಪೇಪರಲ್ಲಿ ಹಾಕ್ತೀವಿ, ಟಿವಿಯಲ್ಲಿ ತೋರಿಸ್ತೀವಿ, ನಿಮ್ಮ ಸಂದೇಶ ಏನಾದರೂ ಕೊಡಿ ಅಂತ ಕೇಳ್ತಾರೆ. ಸಹಯೋಗ ತಗೊಳ್ಳಿ. ಈಗ ತಾವು ಹೇಳಬೇಕಾಗಿ ಬರ್ತಾ ಇದೆ, ಸಹಯೋಗಿ ಆಗಿರಿ ಅಂತ ಹೇಳಿ. ಮತ್ತೆ ಅವರೇ ಹೇಳ್ತಾರೆ, ನಮ್ಮನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ, ನಮ್ಮ ಸಹಯೋಗ ತಗೊಳ್ಳಿ ಅಂತ ಹೇಳುತ್ತಾರೆ. ಕೇವಲ ಈ ಮಾತನ್ನ ಪಕ್ಕಾ ಮಾಡಿಕೊಳ್ಳಬೇಕು, ಫರಿಷ್ಠ ಫರಿಷ್ಠ ಫರಿಷ್ಠ. ಮತ್ತೆ ನೋಡಿ ನಿಮ್ಮ ಕೆಲಸ ಎಷ್ಟು ಬೇಗ ಆಗತ್ತೆ. ಅವರ ಹಿಂದೆ ಬೀಳಬೇಕಾಗಿ ಬರೋದಿಲ್ಲ, ಆದರೆ ನೆರಳಿನ ಸಮಾನ ಅವರೇ ನಿಮ್ಮ ಹಿಂದೆ ಬರುತ್ತಾರೆ ಅಷ್ಟೆ. ಕೇವಲ ನಿಮ್ಮ ಸ್ಥಿತಿ ನಿಲ್ಲುವುದರಿಂದ ನಿಂತಿದೆ ಅಷ್ಟೇನೆ. ಎವರಡಿ ಆಗಬೇಡಿ, ಆಗ ಕೇವಲ ಸ್ವಿಚ್ಚು ಆನ್ ಮಾಡುವಷ್ಟೇ ಸಮಯ ಇರುತ್ತೆ. ಸ್ವಿಚ್ ಆನ್ ಮಾಡಿದ್ರೆ ಕಾರ್ಯ ಆಗಿಬಿಡುತ್ತೆ. ಆ ರೀತಿ ಒಳ್ಳೇದು ಮಾಡ್ತಾ ಇದ್ದೀರಾ ಮತ್ತು ಮಾಡ್ತೀರಾ. ನಾಲ್ಕು ಕಡೆಯ ದೇಶ ವಿದೇಶದ ಸಾಕಾರ ಸ್ವರೂಪದಲ್ಲಿ ಮತ್ತು ಸೂಕ್ಷ್ಮ ಸ್ವರೂಪದಲ್ಲಿ ಮಿಲನ ಆಚರಿಸುವಂತಹ ಸರ್ವ ಸ್ವರಾಜ್ಯ ಅಧಿಕಾರಿ ಆತ್ಮರಿಗೆ ಸದಾ ಆ ಶ್ರೇಷ್ಠ ಅಧಿಕಾರವನ್ನು ತಮ್ಮ ನಡತೆ ಮತ್ತು ಮುಖದಿಂದ ಪ್ರತ್ಯಕ್ಷ ಮಾಡುವಂತಹ ವಿಶೇಷ ಆತ್ಮರಿಗೆ ಸದಾ ಬಾಪ್ದಾದಾರವರನ್ನು ಪ್ರತಿ ಹೆಜ್ಜೆಯಲ್ಲೂ ಫಾಲೋ ಮಾಡುವಂತಹ, ಸದಾ ಮನಸ್ಸನ್ನು ಸ್ವಚ್ಛ ಮತ್ತು ಬುದ್ಧಿಯನ್ನು ಕ್ಲಿಯರ್ ಆಗಿಟ್ಟುಕೊಳ್ಳುವಂತಹ ಸ್ವತಃ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಸದಾ ಜೊತೆಯಲ್ಲಿ ಇರುವಂತಹ, ಜೊತೆಯಲ್ಲಿ ನಡೆಯುವಂತಹ ಡಬಲ್ ಲೈಟ್ ಮಕ್ಕಳಿಗೆ ಬಾಪ್ದಾದಾರವರ ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸಾಧನಗಳನ್ನು ನಿರ್ಲೇಪ ಮತ್ತು ಭಿನ್ನರಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ಬೇಹದ್ದಿನ ವೈರಾಗಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಬೇಹದ್ದಿನ ವೈರಾಗ್ಯ ಅಂದರೆ ಅರ್ಥ ಯಾವುದರಲ್ಲಿಯೂ ಸೆಳೆತ ಇರಬಾರದು, ಸದಾ ತಂದೆಗೆ ಪ್ರಿಯರಾಗಿರಬೇಕು. ಈ ಪ್ರಿಯತನವೇ ಭಿನ್ನರನ್ನಾಗಿ ಮಾಡುವುದು. ತಂದೆಗೆ ಪ್ರಿಯರಾಗಲಿಲ್ಲವೆಂದರೆ ಭಿನ್ನರಾಗಲು ಸಾಧ್ಯವಿಲ್ಲ, ಸೆಳೆತದಲ್ಲಿ ಬಂದು ಬಿಡುತ್ತೀರಾ.
ಯಾರು ತಂದೆಗೆ ಪ್ರಿಯವಾಗಿರುತ್ತಾರೆ ಅವರು ಸರ್ವ ಆಕರ್ಷಣೆಗಳಿಂದ ಭಿನ್ನರಾಗಿರ್ತಾರೆ. ಇದಕ್ಕೆ ಹೇಳಲಾಗತ್ತೆ ನಿರ್ಲೇಪ ಸ್ಥಿತಿ ಎಂದು. ಯಾವುದೇ ಹದ್ದಿನ ಆಕರ್ಷಣೆಯ ಲೇಪದಲ್ಲಿ ಬರುವಂತಹವರು ಅಲ್ಲ. ರಚನೆ ಅಥವಾ ಸಾಧನಗಳನ್ನು ನಿರ್ಲೇಪ ಆಗಿ ಕಾರ್ಯದಲ್ಲಿ ತನ್ನಿ. ಈ ರೀತಿ ಬೇಹದ್ದಿನ ವೈರಾಗ್ಯಗಳೇ ರಾಜಋಷಿಗಳು. ಸ್ಲೋಗನ್: ಹೃದಯದ ಸ್ವಚ್ಛತೆ ಮತ್ತು ಸತ್ಯತೆ ಇದ್ದಾಗ ಸಾಹೇಬ್ ರಾಜಿ ಆಗುತ್ತಾರೆ. ಓಂ ಶಾಂತಿ.